All India Financial Borrower Federation ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Ministry of Corporate Affairs, Government of India ಅಡಿಯಲ್ಲಿ ಸೆಕ್ಷನ್ ಏಟ್ ಕಂಪ್ನಿಯಾಗಿ ರಿಜಿಸ್ಟರ್ ಆಗಿದೆ. ಸೆಕ್ಷನ್ ಏಟ್ ಕಂಪ್ನಿ ಅಂದರೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಇದರ ಉದ್ದೇಶ ಏನಂದರೆ, ಇವತ್ತು ಇಂಡಿಯಾ ಮುಂದೆ ಎರಡು ಚಾಲೆಂಜಸ್ ಇದೆ. ಒಂದು ಮೇಕ್ ಇನ್ ಇಂಡಿಯಾ, ಎರಡನೇದಾಗಿ ಫೈವ್ ಟ್ರಿಲಿಯನ್ ಬಿಸ್ನೆಸ್ ಅನ್ನ ಎಕಾನಮಿ ನಾವು ರೀಚ್ ಆಗಬೇಕು ಅನ್ನೋಂಥದ್ದು ನಮ್ಮ ಸರ್ಕಾರದ ಒಂದು ಟಾರ್ಗೆಟ್ ಇದೆ. ಈ ಒಂದು ಫೆಡರೇಷನ್ನು ಕಳೆದ ಒಂದು ವರ್ಷದಿಂದ ಬಹಳಷ್ಟು ಸಮಯ ಮತ್ತು ಹಣವನ್ನು ಖರ್ಚು ಮಾಡಿ ಇದರ ಒಂದು ರಿಸರ್ಚ್ ಅನ್ನು ಮಾಡಿದೆ. ಯಾಕೆ ನಾವು ಇಂಡಿಯಾದಲ್ಲಿ ಇವತ್ತು ನಾವು ಪಾಪ್ಯುಲೇಷನ್ ಅಲ್ಲೂ ಕೂಡ ನಂಬರ್ ಒನ್ ಆದ್ವಿ, ಯೂತ್ ಫೋರ್ಸ್ ನೋಡಿದ್ರೆ ನಂಬರ್ ಒನ್, ಬ್ರಿಲಿಯನ್ಸಿ ನೋಡಿದ್ರೆ ಒನ್ನು, ಮತ್ತೆ ನಮ್ಮಲ್ಲಿ ಒಂದು ಆ, ಆತ್ಮಸ್ಥೈರ್ಯ, ಬೇರೆ ಎಲ್ಲ ದೇಶಗಳಿಗಿಂತ ನಮ್ಮ ಜನರಲ್ಲಿ ಆತ್ಮಸ್ಥೈರ್ಯ ಇದೆ, ನಿಯತ್ತು ಚೆನ್ನಾಗಿದೆ, ಎಲ್ಲ ಇದ್ರೂ ಕೂಡ ಇವತ್ತು ಯಾಕೆ ನಾವು ಫೈವ್ ಟ್ರಿಲಿಯನ್ ಬಿಸ್ನೆಸ್ ಅನ್ನ ರೀಚ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನುವಂಥ ರಿಸರ್ಚ್ ಮಾಡುವಾಗ ನಮಗೆ ಕಂಡುಬಂದಿದ್ದೇನೆಂದ್ರೆ, ಇವತ್ತು ನಮ್ಮ ಕಂಪೇರಿಟಿವ್ ಚಾರ್ಟ್ ಅನ್ನ ತಮಗೆ ಕೊಟ್ಟಿದ್ದೇನೆ. ಈ ಕಂಪೇರಿಟಿವ್ ಚಾರ್ಟೇ ತಮಗೆ ಸಾಕ್ಷಿ. ಇವತ್ತೇನು ಯುನೈಟೆಡ್ ಸ್ಟೇಟ್ಸ್ ಖಾಲಿ ಮೂವತ್ತ್ಮೂರು ಕೋಟಿ ಜನ ಇಪ್ಪತ್ತೇಳು ಟ್ರಿಲಿಯನ್ ಎಕಾನಮಿಯಲ್ಲಿದ್ದಾರೆ. ಅವ್ರಿಗೆ ಅವರ ರ್ಯಾಪೋ ರೇಟು ನಾಲ್ಕು ಮೂವತ್ತ್ಮೂರು ಇದೆ. ಚೈನಾ ನೂರ ನಲವತ್ತೆರಡು ಕೋಟಿ ಜನರಲ್ಲಿ ಹತ್ತೊಂಬತ್ತು ಟ್ರಿಲಿಯನ್ ಬಿಸ್ನೆಸ್. ಅವ್ರ ರ್ಯಾಪೋ ರೇಟ್ ಮೂರು ಪರ್ಸೆಂಟು, ಅವ್ರು ಲೋನ್ ಮಾಡೋದು ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಮಾಡಿ ನಿಮಗೆ three point seven five percent ಮೇಲೆ ಇಂಟ್ರೆಸ್ಟ್ ಇಲ್ವೇ ಇಲ್ಲ ಇಂಡಸ್ಟ್ರಿಗೆ. ಜೊತೆಗೆ ಇವತ್ತು ಇಂಡಿಯಾದ ನಾವು ನೋಡಿದಾಗ ಇಂಡಿಯಾದಲ್ಲಿ ನೂರ ನಲ್ವತ್ಮೂರು ಕೋಟಿ. ನಾವಿವತ್ತು ಇಡೀ ಪ್ರಪಂಚಕ್ಕೆ ನಾವೇ ದೊಡ್ಡಣ್ಣ. ಯಾಕೆಂದ್ರೆ ಪಾಪ್ಯುಲೇಷನ್ ಅಲ್ಲಿ we are now in first. ಚೈನಾನ್ ಬೀಟ್ ಮಾಡಿದೀವಿ. ಆದ್ರೆ ಚೈನಾನ ಪಾಪ್ಯುಲೇಷನ್ ಅಲ್ಲಿ ಬೀಟ್ ಮಾಡಿದ್ರೆ ಆಗಲ್ಲ, ಪ್ರೊಡಕ್ಷನ್ ಅಲ್ಲಿ ಬೀಟ್ ಮಾಡಬೇಕು ಅನ್ನುವಂಥದ್ದು. ಇವತ್ತು ಅದರ ಉತ್ತ ಅದರ ಕಾರಣ ಏನಾಗ್ತಾ ಇದೆ ಇವತ್ತು ನೀವು ಫಸ್ಟ್ನೇ ಪೇಜಲ್ಲಿ ನೋಡಿ. India with nearly the same population as China, one forty three crores versus one forty two, produces only one fourth of China G D P. For the reasons, Indian entrepreneurs borrowed interest rate of high rate of sixteen percent, while China business access credit at just three point seven five percent. Moreover, only thirty-one percent of the Indian women participate in the workforce compared to sixty percent in China. Chinese banks had just zero point seven five percent above the repo rate, where the Indian banks ten percent. As a result ಏನಾಗಿದೆ ಇವತ್ತು? ಇವತ್ತು ಇದು ಬಹಳ ದುರಷ್ಟ ದುರದೃಷ್ಟ ಅಂತ ಹೇಳಿದ್ರೆ, this massive Balance cripples domestic industry, drains Indian foreign currency reserves into hands of our rival country. ನಮ್ಮ ಫಾರಿನ್ ಕರೆನ್ಸಿ, ಯಾಕೆಂದ್ರೆ ಅವರಿಂದ ನಾವು ಹತ್ತು ಲಕ್ಷ ಕೋಟಿ ಒಂದು ವರ್ಷಕ್ಕೆ ಫಾರಿನ್ ಕರೆನ್ಸಿ ಕೊಟ್ಟು ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ನಾವೆಷ್ಟು ಇಂಪೋರ್ಟ್ ಮಾಡ್ತಾ ಇದೀವಿ, ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ? ಓನ್ಲಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಒನ್ ಪಾಯಿಂಟ್ ಫೈವ್ ಲ್ಯಾಕ್. ಇನ್ನು ಟೋಟಲ್ ಓವರ್ ಆಲ್ ಗ್ಲೋಬಿಗೆ ಅವ್ರದ್ದು ಎಷ್ಟು ಹೋಗ್ತಾ ಇದೆ? ಇನ್ನೂರ ತೊಂಬತ್ತೇಳು ಲಕ್ಷ ಕೋಟಿ ಹೋಗ್ತಾ ಇದೆ ಎಕ್ಸ್ಪೋರ್ಟ್. ನಮ್ದು ಎಷ್ಟು ಹೋಗ್ತಾ ಇದೆ? ಖಾಲಿ ಅರವತ್ತೆಂಟು ಪಾಯಿಂಟ್ ಐದು ಲಕ್ಷ ಹೋಗ್ತಾ ಇದೆ. ಇದರ ಇಂಪ್ಯಾಕ್ಟ್ ಏನಾಗ್ತಾ ಇದೆ? ನಾವು ಯಾವಾಗ ಹತ್ತು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿ ನಾವು ಇಂಪೋರ್ಟ್ ಮಾಡಿಕೊಂಡು ಒಂದೂವರೆ ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡಿದ್ವಿ, ಅಡಿಷನಲ್ ಆಗಿ ನಾವು ಎಂಟು ಲಕ್ಷದ ಐವತ್ತು ಸಾವಿರ ಕೋಟಿಯನ್ನ ಫಾರಿನ್ ಕರೆನ್ಸಿಯನ್ನ ನಮ್ಮ ರೈವಲ್ ಕೈಯಲ್ಲಿ ನಾವು ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಇವತ್ತು ಏನು ಮೇಕ್ ಇನ್ ಇಂಡಿಯಾ ನಾವು ಮಾಡಬೇಕು ಅಂತ ಇದು ಮಾಡ್ತಾ ಇದೀವಿ. ಜನಕ್ಕೆ ನೀವು ನಾನು Make in India, Indian item ತಗೋ, ಇಂಡಿಯನ್ ಐಟಮ್ ತಗೋ ಅಂದ್ರೆ ಕಾಂಪಿಟೇಟಿವ್ ರೇಟ್ ಕೊಡದೆ ಏನು ಈಗಲೇ ಈ ಎಕ್ಸ್ಪೆನ್ಸಿವ್ ಇದರಲ್ಲಿ ಬದುಕಿನಲ್ಲಿ ಅವನೊಂದು ಕೇಳ್ಕೊಟ್ಟು ತಗೊಳಕ್ಕಾಗ್ತದಾ? ತಗೊಳಕ್ಕಾಗಲ್ಲ. ಹಾಗಾಗಿ ಚೈನೀಸ್ ಪ್ರಾಡಕ್ಟ್ ತಗೊಳ್ತಾನೆ, ಚೈನೀಸ್ ಪ್ರಾಡಕ್ಟ್ ತಗೊಳ್ತಾನೆ. ಎಲ್ಲಿ ತನಕ ತಗೊಳ್ತಾನೆ ಅಲ್ಲಿ ತನಕ ಕೂಡ ಈ the under undermines the very objective of the Make in India program. ಹಾಗಾಗಿ ಇವತ್ತು ನಮ್ದು ಎರಡೇ ಒಂದು ಮುಖ್ಯವಾದ ಒಂದು ಸಲಹೆ ಸರ್ಕಾರಕ್ಕೆ. ಒಂದು ಏನು ರ್ಯಾಪೋ ರೇಟ್ ಇದೆ, ಬೇರೆ ಕಂಟ್ರೀಸ್ ಹೆಂಗೆ ಚಾರ್ಜ್ ಮಾಡ್ತಾರೆ, ನೀವೊಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿಯಪ್ಪ ಪರವಾಗಿಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಇಟ್ಕೊಳ್ಳಿ ರ್ಯಾಪೋ ರೇಟ್ ಮೇಲೆ. ಆದ್ರೆ three hundred percent three hundred percent ಯಾವ ಬಿಸ್ನೆಸ್ ಅಲ್ಲಿ ಇದೆ? ಬ್ಯಾಂಕ್ಸ್ಗೆ ಹಾಕ್ಬೇಕು ಅಷ್ಟೊಂದು ದುಡ್ಡು. ಹಾಗಾಗಿ ಅದನ್ನ ನೀವು ರ್ಯಾಪೋ ರೇಟ್ ಮೇಲೆ ಇಮಿಡಿಯೇಟ್ ಆಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೆ ಚಾರ್ಜ್ ಮಾಡೋಂಗಿಲ್ಲ ಅನ್ನೋ ಒಂದು. ಎರಡನೇದಾಗಿ ಇವತ್ತೇನು ನಮಗೆ ಇವತ್ತು ಏನು ನಮ್ಮ ಇಂಡಿಯನ್ ವುಮನ್ಗೆ ಇವತ್ತು ಆ, ಒಂದು ಅವರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ವುಮನ್ ಎಂಟರ್ಪ್ರೈಸಸ್ ಇದ್ದಾರೆ. ಅದನ್ನು ವುಮನ್ ಎಂಟರ್ಪ್ರೈಸಸ್ನ ಎನ್ಕರೇಜ್ ಮಾಡಲಿಕ್ಕೆ ಅವ್ರಿಗೆ ಏನೆಲ್ಲ ಸಹಾಯ ಮಾಡಬೇಕು ಮಾಡಿ ಅವ್ರನ್ನ ಒಂದು ಆ, ಒಂದು ಪ್ರೊಡಕ್ಟಿವ್ ಇದಕ್ಕೆ ಚಾನಲ್ಗೆ ತರಬೇಕು ಅನ್ನೋಂಥದ್ದು ಎರಡನೇ ಡಿಮಾಂಡು. ಈ ಒಂದು ಇದು ಮಾಡ್ಬೇಕಂತ ಹೇಳಿದ್ರೆ ನೀವು ಸಾಕಷ್ಟು ನಮ್ಮ ಕಾನೂನುಗಳೇನಿದಾವೆ, I B C ಇರ್ಬೋದು, I T D B ಇರ್ಬೋದು, ಇದರಲ್ಲೆಲ್ಲ ಸಾಕಷ್ಟು ಬದಲಾವಣೆ ಇದೆ. ಯಾಕೆಂದ್ರೆ ಇದನ್ನು ಉಪಯೋಗಿಸಿ ಬ್ಯಾಂಕು ದುರುಪಯೋಗ ಮಾಡ್ಕೊಳ್ತಾ ಇದೆ. ಇದೆಲ್ಲರ ಜೊತೆಗೆ ನಾನು ಲಾಸ್ಟಿಗೆ ತಮ್ಗೆ ಕೆಲವು ಪೇಪರ್ಸ್ ಹಾಕಿದ್ದೀನಿ. ಏನ್ ಪೇಪರ್ಸ್ ಯಾಕೆ ಇದು ಹಾಕಿದ್ದೀನಿ ಅಂತ ತಮ್ಗೆ ಹೇಳ್ತೀನಿ. ಈ ಆರ್ ಟಿ ಅಲ್ಲಿ ನಮ್ದೇ ಸಾಲ, ನಮ್ದೇ ಅಕೌಂಟು ಫ್ರಾಡ್ ಮಾಡಿದ್ದಾರೆ ಎಸ್ ಬಿ ಐ ಬ್ಯಾಂಕ್ನವರು. S B I bank fraud ಮಾಡಿರೋದನ್ನ ನೀವು ಇದು ಅಕೌಂಟ್ ಕೊಡಿಯಪ್ಪ, ನೀವು ಪೇಪರ್ ಕೊಡಿ, ಈಗ ಯಾವುದೋ ಒಂದು ಡಾಕ್ಯುಮೆಂಟ್ ಮೇಲೆ ಈ ದುಡ್ಡು ಕೊಟ್ಟಿದ್ದೀವಿ ಅಂತಾರೆ, ಆ ಪೇಪರ್ ಕೊಡಿ ಅಂದ್ರೆ ಏನ್ ಹೇಳ್ತಾನೆ ನೋಡಿ. ಈ ನಿಮಗೆ ಫಸ್ಟ್ ಪೇಪರ್, ಈ ನಮ್ಮ ಡ್ರಾಫ್ಟ್ ಮುಗಿದ ತಕ್ಷಣ ರೈಟ್ ಸೈಡ್ ನೋಡಿ. As per records retention policy of the bank, L C applications are to be maintained only for ten years. Hence, the records sought for the period September two thousand nine and September two thousand not being maintained.
ಪೇಪರ್ ಕೇಳಿದ್ರೆ not maintain ಹೋದ್ರು. ಇನ್ನು ಉಳಿದಿದ್ದು the same are not readily available ಅಂತ. ಮತ್ತೆ ಎರಡನೇ ಡಾಕ್ಯುಮೆಂಟ್ ಇಲ್ಲಿ ಏನ್ ಹೇಳ್ತಾನೆ, not exist ಅಂತಾನೆ. ಮತ್ತೆ ಸಿ ಬಿ I ಇಡಿ ಮುಂದೆ ಅವರು ಲಾಠಿ ತಗೊಂಡಾಗ ಅವಾಗಿದೆ ಅಂತ ತಂದು ಕೊಡ್ತಾರೆ. ಇವತ್ತೇನಾಗಿದೆ, ನಾವೇನ್ ಹೇಳ್ತೀವಿ, ಸಾಹೇಬ್ರದ್ದು ಒಂದೇ ಇದು. ಇವತ್ತು ಒಂದು ಫ್ರಾಡ್ ಅಂತ ಹೇಳಿದಾಗ ಫ್ರಾಡ್ ಅಂತ ಹೇಳಿದಾಗ ಇವತ್ತು ಒಂದು ಫ್ರಾಡಲೆಂಟ್ ಡಾಕ್ಯುಮೆಂಟ್ ಮೇಲೆ ಯಾವುದೇ ಆರ್ಡರ್ ಕೊಟ್ಟಿದ್ರು, ಈವನ್ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ರು, ನಮ್ಮ ಕಾನೂನು ಏನ್ ಹೇಳ್ತದೆ ಅಂದ್ರೆ that is void. Supreme Court order ಕೊಟ್ಟಿದ್ದು ವಾಯ್ಡ್. ಅದನ್ನ ಫ್ರಾಡ್ಲೆಂಟ್ ಡಾಕ್ಯುಮೆಂಟ್ ಅನ್ನ ಟೆಸ್ಟ್ ಮಾಡ್ಲಿಕ್ಕೆ ಹಕ್ಕಿರ್ತಕ್ಕಂಥದ್ದು, ಅದಕ್ಕೆ ಕಾನೂನಲ್ಲಿ ಅವಕಾಶ ಇರ್ತಕ್ಕಂಥದ್ದು ಸಿವಿಲ್ ಕೋರ್ಟ್. ಆ ಸಿವಿಲ್ ಕೋರ್ಟ್ ಅಲ್ಲಿ ಟೆಸ್ಟ್ ಆಗ್ಬೇಕು. ಇವರು ಸಮರಿ ಪ್ರೊಸೀಡಿಂಗ್ಸ್ ಏನಂದ್ರೆ ಅಕೌಂಟ್ ಸ್ಟೇಟ್ಮೆಂಟ್ ತಗೊಂಡೋಗಿ ಕೊಡ್ತಾರೆ. ಈ ಅಕೌಂಟ್ ಸ್ಟೇಟ್ಮೆಂಟ್ ನೋಡಿ ಅಶೋಕ್ ಅವರು ಡಿಫಾಲ್ಟ್ ಆಗಿದ್ದಾರೆ, ಸಾಲಕ್ಕೆ ಸಾಕಾಗಲ್ಲ ಅದು. ಅವರು ಫ್ರಾಡ್ ಅಂತ ಗೊತ್ತಾದ್ಮೇಲೆ ಆ ಸಿವಿಲ್ ಕೋರ್ಟ್ ಅಲ್ಲಿ ಅದನ್ನ ಅವರು ಪ್ರೂವ್ ಮಾಡ್ಬೇಕಾಗ್ತದೆ ಎಷ್ಟು ಸಾಲ ಇದೆ ಅಂತೇಳಿ. ಆದ್ರೆ ಅದನ್ನ ಮಾಡಕ್ ಹೋಗ್ತಿಲ್ಲ. I B ಸಿನಲ್ಲಿ ಅದು I B ಸಿಗೆ ಒಂದ್ಸಲ ಹೋದ್ಮೇಲೆ ಅದೆಲ್ಲ ಕೂಡ ಅವರೇ ಇದು ಆಮ್, ಇದು ಆರ್ ಪಿಗಳು, ಇನ್ನೊಬ್ರು ಬ್ಯಾಂಕು, ಅವರೇ ದರ್ಬಾರು, ಅವರೇ ಇದು, ಅವ್ರು ಏನ್ ಬೇಕಾ ಮಾಡಿ ಸತ್ಯನಾಶ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಕಾನೂನಲ್ಲಿ. ಆದ್ರಿಂದ ಅಂತ ಒಂದು ಆಕ್ಟ್ ಅನ್ನು ಅಮೆಂಡ್ ಮಾಡಬೇಕು ಅಂತೇಳಿ ಇದು ಮಾಡ್ತೀನಿ.